ನಮಸ್ತೆ ಫ್ರೆಂಡ್ಸ್, ಸ್ಪರ್ಧಾ ಕ್ರಾಂತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಮುಂದೆ ಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಅದರಲ್ಲಿ PSI, PC ಮತ್ತು KPSC ನಡೆಸುವ ಎಲ್ಲ ಪರೀಕ್ಷೆಗಳು, KEA ನಡೆಸುವ ಪರೀಕ್ಷೆಗಳು, ಇದಕ್ಕೆ ಅನುಕೂಲವಾಗುವ ಬಹು ನಿರೀಕ್ಷಿತ ಪ್ರಶ್ನೋತ್ತರಗಳು, ಅಂದರೆ KPSC ಪ್ರಶ್ನೆ ಪತ್ರಿಕೆ ಈಗ ನಾನು ಬಿಡಿಸ್ತಾ ಇರೋದು. ವರ್ಷನ್ ಕೋಡು 576, ಜನರಲ್ ಪೇಪರ್ ಇದು. KPSC ಪ್ರಶ್ನೆ ಪತ್ರಿಕೆ ಭಾಳ ಇಂಪಾರ್ಟೆಂಟ್ ಕ್ವಶನ್. ನೋಡಿ, ಒಂದನೇ ಪ್ರಶ್ನೆ ಏನಿದೆ ನೋಡಿ, ಹೊಂದಿಸಿ ಬರೀರಿ ಕೇಳಿದ್ದಾರೆ. ನೋಡಿ, ಇಲ್ಲಿ ಒಂದು ಕಡೆ ರಾಜರುಗಳನ್ನು ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಅವರು ಅವರ ಆಡಳಿತಾವಧಿ ಕೊಟ್ಟಿದ್ದಾರೆ. ಅದನ್ನು ಹೊಂದಿಸಿ ಬರೀರಿ ಕೇಳಿದ್ದಾರೆ. ನಮಗೆ ಇಸ್ವಿ ನೆನಪಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಯಾರಾದ್ಮೇಲೆ ಯಾರು ಬರ್ತಾರೆ, ಯಾರಾದ್ಮೇಲೆ ಯಾರು ಬರ್ತಾರೆ, ಯಾವ ಮರಾಠರು ಆದ್ಮೇಲೆ ಯಾವ ಮರಾಠರು ಬರ್ತಾರೆ ಅಂತ ನಮಗೆ ನೆನಪಿದ್ರೆ ನಾವಿಲ್ಲಿ ಈಸಿಯಾಗಿ ಉತ್ತರ ಕೊಡ್ಬೋದು. ನೋಡಿ, ಇಲ್ಲಿ ಒಂದನೇ ಬಾಜಿರಾವ್, ಬಾಲಾಜಿ ಬಾಜಿರಾವ್, ಬಾಲಾಜಿ ವಿಶ್ವನಾಥ್, ಶಿವಾಜಿ ಅಂತ 4 ಜನ ಕೇಳಿದ್ದಾರೆ. ಇವರೆಲ್ಲ ಮರಾಠರು, ಮರಾಠ ಸಾಮ್ರಾಜ್ಯವನ್ನು ಆಳಿದಂತಹ ಅರಸರು ಇವರೆಲ್ಲ. ಈ ಮರಾಠ ಸಾಮ್ರಾಜ್ಯವನ್ನು ಆಳಿದ ಅರಸರನ್ನು ಕಾಲಾನುಕ್ರಮದಲ್ಲಿ ಬರೀಬೇಕು. ಹಂಗಂತ ನೀವು ಈ ಕಡೆ ರೈಟ್ ಸೈಡ್ ಇಸ್ವಿಗಳು ಕೊಟ್ಟಿದ್ದಾರಲ್ಲ, ಆ ಇಸ್ವಿಗಳು ನೆನ್ಪಿಟ್ಕೋಬೇಕನ್ನೋ ಅದರ ಅವಶ್ಯಕತೆ ಇಲ್ಲ. ನೀವು ಯಾರಾದ್ಮೇಲೆ ಯಾರು ಬರ್ತಾರೆ ಮರಾಠರಲ್ಲಿ ಅಂತ ಒಂದು ನೆನ್ಪಿಟ್ಕೊಂಡಿದ್ರೆ ನೀವು ಆರಾಮಾಗಿ ಇದಕ್ಕೆ ಉತ್ತರ ಕೊಡ್ಬೋದು. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1, 1, 2, 3, 4. ಒಂದನೇ ಬಾಜಿರಾವ್ ಇವರ ಆಡಳಿತಾವಧಿ 1920ರಿಂದ 1740. ಬಾಲಾಜಿ ಬಾಜಿರಾವ್ ಇವರ ಆಡಳಿತಾವಧಿ 1740ರಿಂದ 1761. ಬಾಲಾಜಿ ವಿಶ್ವನಾಥ್ ಇವರ ಆಡಳಿತಾವಧಿ 1714ರಿಂದ 1720. ಶಿವಾಜಿ ಇವರ ಆಡಳಿತಾವಧಿ 1627ರಿಂದ 1680. ಹೀಗೆ ನಾವು ಇವರನ್ನ ಕಾಲಾನುಕ್ರಮದಲ್ಲಿ ನೋಡೋದಾದ್ರೆ ಮರಾಠ ಸಾಮ್ರಾಜ್ಯವನ್ನು ಆಳಿದ ಅರಸರುಗಳು ಕಾಲಾನುಕ್ರಮದಲ್ಲಿ ಶಿವಾಜಿ ಆಳ್ತಾನೆ. ಶಿವಾಜಿ ಆದ್ಮೇಲೆ ಬರೋದು ಬಾಲಾಜಿ ವಿಶ್ವನಾಥ್, ಬಾಲಾಜಿ ವಿಶ್ವನಾಥ್ ಆದ್ಮೇಲೆ ಒಂದನೇ ಬಾಜಿರಾವ್, ಒಂದನೇ ಬಾಜಿರಾವ್ ಆದ್ಮೇಲೆ ಬಾಲಾಜಿ ಬಾಜಿರಾವ್. ಇವ್ರ ಮಧ್ಯೆ ಬಹಳ ಜನ ಅರಸರುಗಳು ಬಂದೋಗ್ತಾರೆ. ಅವರೆಲ್ಲರನ್ನೂ ನಾನು ಇಲ್ಲಿ ಮೆನ್ಷನ್ ಮಾಡಕ್ ಹೋಗಿಲ್ಲ. ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಕ್ವಶನ್ ಇದೆಯಲ್ಲ ಅವ್ರನ್ನ ಮಾತ್ರ ಕಾಲಾನುಕ್ರಮದಲ್ಲಿ ನಾನು ಇಲ್ಲಿ ಜೋಡಿಸಿದ್ದೇನೆ. ಇವ್ರುಗಳ ಮಧ್ಯೆ ಬಹಳ ಜನ ಇವರು ಮರಾಠರು ಬಂದೋಗ್ತಾರೆ. ಇದರಲ್ಲಿ ಶಿವಾಜಿ, ಶಿವಾಜಿ ನಂತರ ಬಾಲಾಜಿ ವಿಶ್ವನಾಥ್, ನಂತರ ಒಂದನೇ ಬಾಜಿರಾವ್, ನಂತರ ಬಾಲಾಜಿ ಬಾಜಿರಾವ್. ನೋಡಿ, ಎರಡನೇ ಪ್ರಶ್ನೆ ಇಲ್ಲೂ ಕೂಡ ಸೇಮ್ ಪ್ರಶ್ನೆ ಕೇಳಿದಾನೆ, ಆದರೆ ವಿಜಯನಗರ ಸಾಮ್ರಾಜ್ಯ ಬಗ್ಗೆ ಕೇಳೇನೆ.
ವಿಜಯನಗರದ ರಾಜರನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿರಿ. ನೋಡಿ, ಮ್ಯಾಕ್ಸಿಮಮ್ ಪ್ರಶ್ನೆಗಳು ಇದೇ ರೀತಿ ಬರ್ತಿದ್ದಾವೆ. ಹಿಸ್ಟ್ರಿಯಲ್ಲಿ ಮ್ಯಾಕ್ಸಿಮಮ್ KPSC ಪ್ರಶ್ನೆ ಪತ್ರಿಕೆ ಆಗಿರ್ಬೋದು, KEA ಪ್ರಶ್ನೆ ಪತ್ರಿಕೆ ಆಗಿರ್ಬೋದು, ಎರಡರಲ್ಲೂ ಕೂಡ ಮ್ಯಾಕ್ಸಿಮಮ್ ಇದೇ ರೀತಿ ಪ್ರಶ್ನೆ ಕೇಳ್ತಾನೆ, ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಅರಸರುಗಳನ್ನು. ಹಾಗಾಗಿ ನೀವು ಯಾರು ಹಿಸ್ಟ್ರಿ ಬುಕ್ ಓದಿರ್ತೀರೋ ಅವರಿಗೆ ಇದು ಏನು ದೊಡ್ಡ ಗುಡ್ಡ ಅಲ್ಲ, ಇಸ್ವಿ ನೆನಪಿಟ್ಕೋಬೇಕು ಅಂತ ಏನೂ ಅಲ್ಲ. ಓದಿದವ್ರಿಗೆ ಇಮ್ಮಿಡಿಯೇಟ್ಲಿ ಫ್ಲ್ಯಾಶ್ ಆಗ್ಬಿಡುತ್ತೆ, ಇವರಾದ್ಮೇಲೆ ಇವ್ರು ಬರ್ತಾರೆ, ಇವರಾದ್ಮೇಲೆ ಇವ್ರು ಬರ್ತಾರೆ ಅಂತ. ನೋಡಿ, ವಿಜಯನಗರದ ರಾಜರನ್ನು ಅವರ ಕಾಲಾನುಕ್ರಮದಲ್ಲಿ ಜೋಡಿಸಿರಿ. ಎರಡನೇ ದೇವರಾಯ, ವಿಜಯರಾಯ, ಎರಡನೇ ವಿರೂಪಾಕ್ಷ, ಮಲ್ಲಿಕಾರ್ಜುನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ. ಮೊದಲಿಗೆ ವಿಜಯರಾಯ, ನಂತರ ಎರಡನೇ ದೇವರಾಯ, ನಂತರ ಮಲ್ಲಿಕಾರ್ಜುನ, ಆನಂತರ ಬರೋದು ಎರಡನೇ ವಿರೂಪಾಕ್ಷ. ನೋಡಿ, ಇದನ್ನ ಕಾಲಾನುಕ್ರಮದಲ್ಲಿ ಕೂಡ ಒಂದು PDF ಅಲ್ಲಿ ಮಾಡಿದ್ದೇನೆ. ವಿಜಯನಗರದ ರಾಜರು ಕಾಲಾನುಕ್ರಮದಲ್ಲಿ ವಿಜಯರಾಯ, ನಂತರ ಎರಡನೇ ದೇವರಾಯ, ನಂತರ ಮಲ್ಲಿಕಾರ್ಜುನ, ನಂತರ ಎರಡನೇ ವಿರೂಪಾಕ್ಷ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ಇದು. 1876ರಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟಿನ ತೀರ್ಮಾನದ ಮೂಲಕ ಬ್ರಿಟಿಷ್ ರಾಣಿಗೆ ಎಂಪ್ರೆಸ್ ಆಫ್ ಇಂಡಿಯಾ ಅಥವಾ ಕೈಸರ್ ಎ ಹಿಂದ್ ಎಂಬ ಬಿರುದನ್ನು ನೀಡಲಾಗುತ್ತದೆ. ಈ ಬಿರುದು ಭಾರತದಲ್ಲಿ ಜಾರಿಗೊಳಿಸಿದ ದಿನಾಂಕ ಯಾವುದು? ನೋಡಿ, 1876ರಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟು ಒಂದು ತೀರ್ಮಾನ ಕೈಗೊಳ್ತತೆ. ಆ ತೀರ್ಮಾನದ ಮೂಲಕ ಬ್ರಿಟಿಷರ ರಾಣಿಗೆ ಎಂಪ್ರೆಸ್ ಆಫ್ ಇಂಡಿಯಾ ಅಂತ ಬಿರುದು ಕೊಡ್ತಾರೆ. ಭಾರತದಲ್ಲಿರುವ ಬ್ರಿಟಿಷ್ ರಾಣಿಗೆ ಎಂಪ್ರೆಸ್ ಆಫ್ ಇಂಡಿಯಾ ಅಂತ ಒಂದು ಬಿರುದು ಕೊಡ್ತಾರೆ. ಆ ಎಂಪ್ರೆಸ್ ಆಫ್ ಇಂಡಿಯಾ ಎಂಬ ಬಿರುದನ್ನು ಬ್ರಿಟಿಷ್ ರಾಣಿಗೆ ಕೊಡ್ತಾರೆ. ಅದು ಭಾರತದಲ್ಲಿ ಜಾರಿಗೊಳಿಸಿದ ದಿನಾಂಕ ಯಾವುದು ಅಂದರೆ ಸರಿಯಾದ ಉತ್ತರ 1 ಜನವರಿ 1877. 1 ಜನವರಿ 1877. ನೋಡಿ, ನೆಕ್ಸ್ಟ್ ಕ್ವಶನ್ ನೋಡಿ, ಇದು ಕೂಡ ಬಹಳ ಇಂಪಾರ್ಟೆಂಟ್ ಕ್ವಶನ್ನು. ಕಲ್ಕತ್ತಾ ವಿಶ್ವವಿದ್ಯಾಲಯದ ಘಟಿಕೋತ್ಸವ ಸಂದರ್ಭದಲ್ಲಿ ಬಂಗಾಳದ ಗವರ್ನರ್ ಆಗಿದ್ದಂತಹ ಸರ್ ಸ್ಟಾನ್ಲೆ ಜಾಕ್ಸನ್ ಅವನ ಕಡೆ ಗುಂಡು ಹಾರಿಸಿದ ಕಾಲೇಜು ವಿದ್ಯಾರ್ಥಿನಿ ಯಾರು? ನೋಡಿ, ಕಲ್ಕತ್ತಾ ವಿಶ್ವವಿದ್ಯಾನಿಲಯದ್ದು ಘಟಿಕೋತ್ಸವ ನಡೀತಾ ಇರುತ್ತೆ. ಆ ಘಟಿಕೋತ್ಸವಕ್ಕೆ ಬಂಗಾಳದ ಗವರ್ನರ್ ಆಗಿದ್ದಂತಹ ಸ್ಟಾನ್ಲೆ ಜಾಕ್ಸನ್ ಬಂದಿರ್ತಾರೆ. ಅಂತಹ ಸಂದರ್ಭದಲ್ಲಿ ಸ್ಟಾನ್ಲೆ ಜಾಕ್ಸನ್ ಅವರ ಕಡೆಗೆ ಗುಂಡನ್ನು ಒಬ್ಬ ವಿದ್ಯಾರ್ಥಿನಿ ಹಾರಿಸ್ತಾಳೆ. ಅವಳ ಹೆಸರೇನು? ಆ ವಿದ್ಯಾರ್ಥಿನಿಯ ಹೆಸರೇನು? ಸರಿಯಾದ ಉತ್ತರ ಬಿನಾ ದಾಸ್. ಹಿಸ್ಟ್ರಿ ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ಒಂದು ಹೆಸರು ಬಿನಾ ದಾಸ್.
ಐದನೇ ಪ್ರಶ್ನೆ ನೋಡಿ, ಭಾರತ ಸರ್ಕಾರ ಕಾಯ್ದೆ 1930ರ ಬಗ್ಗೆ ಪ್ರತಿಕ್ರಿಯಿಸುತ್ತಾ, ಭಾರತ ಸರ್ಕಾರ ಕಾಯ್ದೆ 1935ರ ಬಗ್ಗೆ ಪ್ರತಿಕ್ರಿಯಿಸುತ್ತಾ, the new constitution was a machine with strong brakes but no engine. The new constitution was a machine with strong brakes but no engine ಎಂದು ಪ್ರತಿಕ್ರಿಯಿಸಿದವರು ಯಾರು? ಸರಿಯಾದ ಉತ್ತರ ಪಂಡಿತ್ ಜವಾಹರ್ಲಾಲ್ ನೆಹರು. ಪಂಡಿತ್ ಜವಾಹರ್ಲಾಲ್ ನೆಹರು ಏನು ಹೇಳ್ತಾರೆ? 1935ರ ಭಾರತ ಸರ್ಕಾರ ಕಾಯ್ದೆ ಐತೆ, ಆ ಕಾಯ್ದೆ the new constitution, ಅದು ಹೊಸ ಸಂವಿಧಾನ, was a machine with strong brakes but no engine ಅಂತ ಹೇಳ್ತಾರೆ. ಸ್ಟ್ರಾಂಗ್ ಬ್ರೇಕ್ ಇರ್ತಕ್ಕಂಥ ಮೆಷಿನ್ ಅದು, ಬಟ್ ಆ ಮಿಷಿನ್ಗೆ ಇಂಜಿನ್ನೇ ಇಲ್ಲ ಅಂತ ಯಾರು ಹೇಳ್ತಾರೆ? ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ. ಮತ್ತೆ ನೋಡಿ, ಸೇಮ್ ಕ್ವಶನ್, ಕಾಲಾನುಕ್ರಮದಲ್ಲಿ ಬರೆಯಿರಿ. ಅಲ್ಲಿ ಅರಸರುಗಳನ್ನು, ಆಳ್ವಿಕೆ ನಡೆಸಿದವರನ್ನು ಕೇಳಿದರು, ಇಲ್ಲಿ ಸಮಿತಿಗಳನ್ನು, ಆಯೋಗಗಳನ್ನು ಕೇಳಿದ್ದಾರೆ. ಇಲ್ಲಿ ನೀವು ಇಸ್ವಿನೇ ನೆನ್ಪಿಟ್ಕೋಬೇಕು ಅಂತ ಏನು ರೂಲ್ಸ್ ಇಲ್ಲ. ಹಿಸ್ಟ್ರಿ ಓದಿದ್ರೆ ಮುಗೀತು, ನಿಮಗೆ ಅದು ಕಾಲಾನುಕ್ರಮದಲ್ಲಿ ಇಮ್ಮಿಡಿಯೇಟಾಗಿ ನಿಮಗೆ ಗ್ಲ್ಯಾನ್ಸ್ ಆಗ್ಬಿಡುತ್ತೆ, ಯಾವುದು ಯಾವಾಗ ಆಯೋಗ ಬರುತ್ತೆ ಅಂತ. ಇಲ್ಲಿ ಯಾವ ಆಯೋಗಗಳು ಕೊಟ್ಟಿದ್ದಾರೆ? ಹಂಟರ್ ಆಯೋಗ, ಹಂಟರ್ ಆಯೋಗ, ಸರ್ ಚಾರ್ಲ್ಸ್ ವುಡ್ ವರದಿ, ಸ್ಯಾಡ್ಲರ್ ವಿಶ್ವವಿದ್ಯಾಲಯ ಆಯೋಗ, the ಹಾರ್ಟ್ಯಾಗ್ ಸಮಿತಿ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2, ಸರ್ ಚಾರ್ಲ್ಸ್ ವುಡ್ ವರದಿ ಫಸ್ಟು, ಆಮೇಲೆ ಹಂಟರ್ ಆಯೋಗ, ಆಮೇಲೆ ಸ್ಯಾಡ್ಲರ್ ವಿಶ್ವವಿದ್ಯಾಲಯ ಆಯೋಗ, ನಂತರ ಕೊನೆಗೆ the ಹಾರ್ಟ್ಯಾಗ್ ಸಮಿತಿ. ನೆಕ್ಸ್ಟ್ ಕ್ವಶನ್ ನೋಡಿ, ಕುಡಿಯರಸು ಎಂಬುವ ಪತ್ರಿಕೆಯನ್ನು ಪ್ರಕಟಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ E.V. Ramaswamy Naicker. Next, cabinet ಆಯೋಗದ ಸದಸ್ಯರು ಯಾರು? ಈ ಕೆಳಗಿನವರುಗಳಲ್ಲಿ ಕ್ಯಾಬಿನೆಟ್ ಆಯೋಗದ ಸದಸ್ಯರುಗಳು ಯಾರು? ನೋಡಿ, ಇದಕ್ಕೆ ಸರಿಯಾದ ಉತ್ತರ option 2, Pethick Lawrence, Stafford Cripps, A.V. Alexander. Pethick Lawrence, Stafford Cripps, A.V. Alexander ಇವರು ಮೂವರು ಕೂಡ ಕ್ಯಾಬಿನೆಟ್ ಆಯೋಗದ ಸದಸ್ಯರಾಗಿರ್ತಾರೆ. ನೋಡಿ, ನೆಕ್ಸ್ಟ್ ಕ್ವಶನ್ ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ಪತ್ರಿಕೆ ಇದು. ನೋಡಿ, ಕೈಗಾರಿಕಾ ಬ್ಯಾಂಕುಗಳ ಹೆಸರು ಒಂದು ಕಡೆ ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಆ ಕೈಗಾರಿಕಾ ಬ್ಯಾಂಕುಗಳು ಸ್ಥಾಪನೆಯಾದ ವರ್ಷವನ್ನು ಕೊಟ್ಟಿದ್ದಾರೆ.
ನೋಡಿ, IFCI, IDBI, SIDBI, ICICI, ಒಟ್ಟು 5 ಬ್ಯಾಂಕ್ಗಳನ್ನು ಕೊಟ್ಟಿದ್ದಾರೆ. ಇಂಡಸ್ಟ್ರಿಯಲ್ ಬ್ಯಾಂಕ್ಸ್ ಇವೆಲ್ಲ. ಇವು ಸ್ಥಾಪನೆಯಾದ ವರ್ಷ ಹೊಂದಿಸಿ ಬರೆಯಿರಿ ಅಂದರೆ ಸರಿಯಾದ ಉತ್ತರ ಆಪ್ಷನ್ 2. ನೋಡಿ, ಕಂಪ್ಲೀಟಾಗಿ ಡೀಟೇಲ್ ಆಗಿ ಸ್ಟಡಿ ಮಾಡೋಣ ಇದನ್ನ. IFCI ಅಂದ್ರೇನು? Industrial Finance Corporation of India. Industrial Finance Corporation of India ಇದು ಸ್ಥಾಪನೆಯಾಗಿದ್ದು 1948ರಲ್ಲಿ. Next IDBI. IDBI ಅಂದ್ರೇನು? Industrial Development Bank of India. Industrial Development Bank of India ಇದು ಸ್ಥಾಪನೆಯಾಗಿದ್ದು 1964ರಲ್ಲಿ. Next SIDBI, SIDBI, Small Scale Industrial Development Bank of India. Small Scale Industrial Development Bank of India ಇದು ಸ್ಥಾಪನೆಯಾಗಿದ್ದು 1990ರಲ್ಲಿ. ನಂತರ ICICI, Industrial Credit and Investment Corporation of India. Industrial Credit and Investment Corporation of India ಇದು ಸ್ಥಾಪನೆಯಾಗಿದ್ದು 1955ರಲ್ಲಿ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಭಾರತದಲ್ಲಿ ನಬಾರ್ಡ್ ಅನ್ನು ಸ್ಥಾಪಿಸಲು ಶಿಫಾರಸು ಮಾಡಿದ ಸಮಿತಿ ಯಾವುದು? ನಬಾರ್ಡ್ ಅನ್ನು ಸ್ಥಾಪಿಸಲು ಶಿಫಾರಸು ಮಾಡಿದ ಸಮಿತಿ. ಸರಿಯಾದ ಉತ್ತರ ಬಿ ಶಿವರಾಮನ್ ಸಮಿತಿ. ಬಿ ಶಿವರಾಮನ್ ಸಮಿತಿ. ನೋಡಿ, ಕೊನೆಯ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡಿ, 11ನೇ ಪ್ರಶ್ನೆ, ಭಾರತೀಯ Reserve Bank, Reserve Bank of India RBI ಸರ್ಕಾರಿ ಭದ್ರತೆಗಳ ವಿರುದ್ಧ ಹಣಕಾಸು ಸಂಸ್ಥೆಗಳಿಗೆ ಹಣವನ್ನು ನೀಡುವ ದರ. RBI ಸರ್ಕಾರಿ ಭದ್ರತೆಗಳ ವಿರುದ್ಧ ಹಣಕಾಸು ಸಂಸ್ಥೆಗಳಿಗೆ ಹಣವನ್ನು ನೀಡುವ ದರ. In English, the rate at which the Reserve Bank of India lends money to financial institutions against government securities. ಈಗಂದ್ರೆ ಏನು? ಬ್ಯಾಂಕ್ ದರ, ನಗದು ಮೀಸಲು ಅನುಪಾತ, ರಿವರ್ಸ್ ರೆಪೋ ದರ, ರೆಪೋ ರೇಟ್. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನನ್ನ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ತಿಳಿಸುತ್ತೇನೆ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಧನ್ಯವಾದಗಳು.